ದಣಿಗಳೇ, ನಾನು ಫ್ಯಾಕ್ಟ್ರಿ ಕಡೆ ಹೋಗಿ ಬರ್ತೇನೆ.
ಹೋಗಿ ಬಾ ನಾಗರಾಜ್, ಹೋಗಿ ಬಾ.
ನಮಸ್ಕಾರ ದಣಿಗಳಿಗೆ.
ಬಾ, ನನ್ನಿಂದ ಏನಾಗಬೇಕಾಗಿತ್ತು?
ನಾನು ಇದೇ ಊರಿನ ಶಿವಪ್ಪ ಅಂತ ದಣಿಗಳೇ.
ಶಿವಪ್ಪ? ಶಿವಪ್ಪ ಅಂದರೆ ಯಾವ ಶಿವಪ್ಪ? ನಿನ್ನೆ ಬಾಕ್ಸಿಂಗ್ ನಲ್ಲಿ ನನ್ನ ಅಳಿಯನನ್ನು ಸೋಲಿಸಿದನಲ್ಲ ಭದ್ರನ ಅಣ್ಣನೋ ನೀನು?
ಹೌದು ದಣಿಗಳೇ.
ನಮ್ಮಂತ ಶ್ರೀಮಂತರನ್ನು ಸೋಲಿಸುವಷ್ಟು ಸೊಕ್ಕ ಬತ್ತಲ್ಲ ಬಡ್ಡಿ ಮಕ್ಕಳ ನಿಮಗ.
ಎಲ್ಲಿಯ ಸೊಕ್ಕು ದಣಿಗಳೇ? ನಿಮ್ಮ ಅಳಿಯ ಅಂತ ತಿಳಿಯಲಾರದೆ ನಮ್ಮ ತಮ್ಮ ತಪ್ಪು ಮಾಡಿದ್ದಾನೆ. ನೀವು ದಯಮಾಡಿ ಅದನ್ನು ದೊಡ್ಡದು ಮಾಡಬೇಡಿ.
ಹೌದು ಹೌದು. ಶಿವಪ್ಪ, ಅಷ್ಟೊಂದು ಶಕ್ತಿ ಬರಲು ಎಷ್ಟು ಏನು ತಿಳಿಸಿದ್ಯಾ ನಿನ್ನ ತಮ್ಮನಿಗೆ?
ಸಾವುಕಾರ್ರಿ, ಸುಖದ ಸುಪ್ಪತ್ತಿಗೆಯಲ್ಲಿ ತೇಲುವವರು ನೀವು, ದಿನನಿತ್ಯ ಮೃಷ್ಟನ್ನ ಭೋಜನ ಮಾಡುವವರು ನೀವು. ನಾವು ಕಡು ಬಡವರು, ಅರೆ ಹೊಟ್ಟಿ ತುಂಬಿಸಿಕೊಂಡು ತಂಗಳನ್ನವನ್ನು ತಿನ್ಕೊಂಡು ಬದುಕೋರು ನಾವು. ಅಂಥದ್ರಲ್ಲಿ ನನ್ನ ತಮ್ಮನಿಗೆ ಏನು ತಿನ್ನಿಸ್ತೀಯಾ ಅಂತ ಕೇಳಿದ್ರೆ ನಾನೇನು ಹೇಳಬಲ್ಲೆ? ಅವನಿಗೆ ತಂದೆಯಾಗಿ ತಾಯಿಯಾಗಿ ತಮ್ಮ ಅನ್ನುವ ಮೊದಲ ಬಾಂಧವ್ಯದಿಂದ ಅವನಿಗೆ ಕೈ ತುತ್ತು ತಿನ್ನಿಸಿದನಲ್ಲ, ಅದೇ ಅವನಿಗೆ ಮೃಷ್ಟಾನ್ನ ಭೋಜನ.
ಅದು ಇರ್ಲಿ ಬಿಡಿ ಶಿವಪ್ಪ, ಈಗ ನನ್ನ ಹತ್ತಿರ ಬಂದದ್ದು ಕಾರಣ?
ಸಾವುಕಾರ್ರಿ, ನನಗೆ ಹಣದ ಅವಶ್ಯಕತೆ ಇತ್ತು. ಊರಲ್ಲಿ ಯಾರನ್ನು ಕೇಳಿದರೂ ನಿಮ್ಮ ಹತ್ತಿರ ಹೋಗೆಂದು ಹೇಳ್ತಾ ಇದ್ದಾರೆ. ನನ್ನ ತಮ್ಮ ಮಾಡಿದ ತಪ್ಪಿಗೆ ನಾನು ನಿಮ್ಮಲ್ಲಿ ಕ್ಷಮೆ ಕೇಳ್ತೀನಿ. ದಯಮಾಡಿ ನನಗೆ ಹಣ ಸಹಾಯ ಮಾಡಿ.
ಎಷ್ಟು ಬೇಕಿತ್ತು ಶಿವಪ್ಪ ಹಣ?
ಎರಡು ಲಕ್ಷ ದಣಿಗಳೇ.
ಎರಡು ಲಕ್ಷ? ಎರಡು ಲಕ್ಷಕ್ಕೆ ಎಷ್ಟು ಸೊನ್ನೆ ಬರ್ತಾವಂತ ಗೊತ್ತಾ ಶಿವಪ್ಪ? ಎರಡು ಲಕ್ಷ ಹಣ ಕೊಡೋದಕ್ಕೆ ನಿನ್ನ ಹತ್ತಿರ ಏನಾದರೂ ಅಡವಿಡಲು?
ನನ್ನ ಮನೆಯನ್ನು ಅಡವಾಗಿಟ್ಟುಕೊಂಡು ಕೊಡಿ ಸಾವುಕಾರ್ರಿ.
ಏ ಶಿವಪ್ಪ, ಆ ನಿನ್ನ ಮುರುಕನ ಮನೆ ಇಟ್ಟುಕೊಂಡು ಎರಡು ಲಕ್ಷ ಹಣ ಯಾರ ಕೊಡ್ತಾರೆ? ಅದು ನನ್ನಿಂದ ಆಗೋದಿಲ್ಲ.
ಹಾಗೆನ್ನಬೇಡಿ ದಯಮಾಡಿ ನಿಮ್ಮ ಕಾಲಿಗೆ ಬರ್ತೀನಿ ದನಿಗಳೇ, ಇಲ್ಲ ಅಂತ ಮಾತು ಹೇಳ್.
ಹಣ ಕೊಟ್ಟು ನಾನೇ ಶತ್ರುಗಳನ್ನು ಬೆನ್ನಿಗೆ ಕಟ್ಕೊಳ್ಳೇನೋ ಮೂರ್ಖ? ನನ್ನಿಂದ ಹಣ ಕೊಡಲಾಗುವುದಿಲ್ಲ ಶಿವಪ್ಪ.
ತಮ್ಮ ಶಿವಪ್ಪ, ನಿನಗೆ ಹೇಳುದು ಏನಂದ್ರ, ಸಾಲ ಒಯ್ಯಾಗ ಬಳೆ ಹದಾಲೆ ಒಯ್ತೀರಿ, ಹಿಂದಾಗಡೆ ಕೊಡುದ ಬಿರಿ ಬರ್ತೈತಿ. ಅದಕ್ಕಾಗಿ ನೋಡಿ ವಿಚಾರ ಮಾಡ. ನಮ್ದು ನೂರ ಬಡ್ಡಿ ನಮ್ ದನಿಯಾರ್ದ ನೋಡಿ ವಿಚಾರ ಮಾಡಿ ಏನಂಬುದು ಹೇಳ್ತಮ್ಮ.
ನಮ್ದು ಒಪ್ಪಿಗೆ ಇದೆ ಕಾರ್ಬಾರಿ ಅವರು.
ನಿಮ್ದು ಒಪ್ಪಿಗೆ ಐತೆ ದುಡ್ಡು ಯಾಕ? ಹಂಗಾರ ಈ ಬಾಂಡ್ ಪೇಪರ್ ಮ್ಯಾಗ ಸಹಿ ಮಾಡ್ಬಿಡ.
ಕಾರ್ಬಾರಿ ಅವರೇ, ಇದರಲ್ಲಿ ಏನೂ ಬರ್ದೇ ಇಲ್ಲ.
ತಮ್ಮ ಮ್ಯಾಟ್ರಿ ಬರಿಲಾಕ ನಮ್ಮನ್ನ ಹಿಂದಾಗಡೆ ಇಟ್ಕೊಂಡಾರ. ಈಗ ಹೊರ ಬಸ್ ಸಹಿ ಅಂದ್ರ ಹೊರಗಡೆ ಏನ್ ಹೇಳ್ತಾನ ಮತ್ತೊಳ?
ಆಯ್ತು ದನಿಗಳೇ, ನಾನೇನು ಬರ್ತೀನಿ. ಆಮೇಲೆ ಕಾರ್ಬಾರಿ ಅವ್ರ ಕೈಯಲ್ಲಿ ಹಣ ಕೊಟ್ಟು ಕಳಿಸಿ.
ಹೋಗು ಶಿವಪ್ಪ, ಹೋಗು. ನಿನಗೇನು ಗೊತ್ತು ಶಿವಪ್ಪ ಈ ಕಾಳಿಂಗ ರಾಮನ ಕಪಟ ನಾಟಕದ ಕಾರಸ್ಥಾನ?